ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೆ ಕೆಲವೇ ತಿಂಗಳು ಬಾಕಿ ಇದೆ. ಈಗಾಗಲೇ ಶುರುವಾಗಿದೆ ಸೋಲು ಗೆಲುವಿನ ಲೆಕ್ಕಾಚಾರ. ಯಾರಿಗೆ ಗೆಲುವು ಯಾರಿಗೆ ಸೋಲು ಅನ್ನೋದ್ರ ಬಗ್ಗೆ ಲೆಕ್ಕಾಚಾರಗಳು ಜೋರಾಗಿವೆ. ಈಗಾಗಲೇ ಚುನಾವಣಾ ಸಮೀಕ್ಷೆ ಶುರುವಾಗಿದೆ. ಯಾರಿಗೆ ಗೆಲುವು ಅನ್ನೋದ್ರ ಬಗ್ಗೆ ಸಮೀಕ್ಷೆಗಳು ನಡೀತಾ ಇವೆ. ಹಾಗಾದ್ರೆ ಸಮೀಕ್ಷೆಯಲ್ಲಿ ಯಾರಿಗೆ ಗೆಲುವಿನ ಹಾರ ಸಿಕ್ಕಿದೆ? ಟೈಮ್ಸ್ now ಸಮೀಕ್ಷೆ ಹೊರಬಿದ್ದಿದ್ದು ಬಿಜೆಪಿಗೆ ಹೆಚ್ಚು ಸ್ಥಾನ ಅನ್ನೋ ಸಮೀಕ್ಷೆ ಹೊರಬಿದ್ದಿದೆ. ಅತಿ ದೊಡ್ಡ ಪಕ್ಷವಾಗಿ ಬಿಜೆಪಿ ಹೊರಹೊಮ್ಮುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಆದ್ರೆ ಅತಂತ್ರ ವಿಧಾನಸಭೆ ಅಸ್ತಿತ್ವಕ್ಕೆ ಬರುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಮಹಾರಾಷ್ಟ್ರ ವಿಧಾನಸಭಾ ಸಮೀಕ್ಷೆ ಏನ್ ಹೇಳ್ತಾ ಇದೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಇನ್ನೂರ ಎಂಬತ್ತ ಏಳು ಕ್ಷೇತ್ರಗಳಲ್ಲಿ ಯಾರ್ಯಾರು ಎಷ್ಟೆಷ್ಟು ಪಡೀತಾರೆ ಅನ್ನೋದರ ವೋಟ್ ಶೇರ್ಸ್ ಅನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಬಿಜೆಪಿ ಶೇಕಡ ಇಪ್ಪತ್ತೈದು ಪಾಯಿಂಟ್ ಎಂಟು ಶೇಕಡ ಮತವನ್ನ ಪಡ್ಕೊಳ್ಳುತ್ತೆ. ಶಿವಸೇನೆ ಶಿಂಧೆ ಬಣ ಹದಿನಾಲ್ಕು ಶೇಕಡ ಮತ, ಹದಿನಾಲ್ಕು ಪಾಯಿಂಟ್ ಎರಡು ಶೇಕಡ ಮತ ಪಡ್ಕೊಳ್ಳುತ್ತೆ. ಇನ್ನು ಎನ್ ಸಿ ಪಿಯ ಅಜಿತ್ ದಾದಾ ಪವಾರ್ ಬಣ ಐದು ಪಾಯಿಂಟ್ ಎರಡು ಶೇಕಡ ಮತಗಳನ್ನ ಪಡ್ಕೊಳ್ಳುತ್ತೆ. ಕಾಂಗ್ರೆಸ್ ಹದಿನೆಂಟು ಪಾಯಿಂಟ್ ಆರು ಶೇಕಡ ಮತಗಳನ್ನ ಪಡ್ಕೊಳ್ಳುತ್ತೆ. ಶಿವಸೇನೆ ಠಾಕ್ರೆ ಬಣ ಹದಿನೇಳು ಪಾಯಿಂಟ್ ಆರು ಶೇಕಡ ಮತಗಳನ್ನ ಪಡೆದುಕೊಳ್ಳುತ್ತೆ. ಎನ್ ಸಿ ಪಿ ಪವಾರ್ ಬಣ ಆರು ಪಾಯಿಂಟ್ ಎರಡು ಶೇಕಡ ಮತಗಳನ್ನ ಪಡ್ಕೊಳ್ಳುತ್ತೆ. ಇತರರು ಹನ್ನೆರಡು ಪಾಯಿಂಟ್ ನಾಲ್ಕು ಶೇಕಡ ಮತವನ್ನ ಪಡಿತಾರೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ವೋಟ್ ಶೇರ್ಸ್ ಅನ್ನ ನೋಡ್ತಾ ಹೋಗೋಣ. ವೋಟ್ ಶೇರ್ಸ್ ಅನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಟೈಮ್ಸ್ now ಸಮೀಕ್ಷೆ ಪ್ರಕಾರ ಬಿಜೆಪಿ ತೊಂಬತ್ತ ಐದರಿಂದ ನೂರ ಐದು ಸ್ಥಾನಗಳನ್ನ ಪಡಿಬಹುದು. ಶಿವಸೇನೆ ಶಿಂಧೆ ಬಣ ಹತ್ತೊಂಬತ್ತರಿಂದ ಇಪ್ಪತ್ತ ನಾಲ್ಕು ಸ್ಥಾನ ಪಡಿಬಹುದು. ಎನ್ ಸಿ ಪಿಯ ಅಜಿತ್ ದಾದಾ ಪವಾರ್ ಬಣ ಏಳರಿಂದ ಹನ್ನೆರಡು ಸ್ಥಾನ ಪಡಿಬಹುದು. ಇವರು ಮೂರು ಜನ ಸೇರಿ ಸರ್ಕಾರ ನಡೆಸ್ತಾ ಇದ್ದಾರೆ, ನೆನಪಿರ್ಲಿ ನಿಮಗೆ. ಕಾಂಗ್ರೆಸ್ ನಲವತ್ತ ಎರಡರಿಂದ ನಲವತ್ತೆರಡು ಸ್ಥಾನಗಳನ್ನ ಪಡಿಬಹುದು. ಶಿವಸೇನೆ ಠಾಕ್ರೆ ಬಣ ಇಪ್ಪತ್ತಾರರಿಂದ ಮೂವತ್ತೊಂದು ಸ್ಥಾನಗಳನ್ನ ಪಡಿಬಹುದು. ಇನ್ನು ಎನ್ ಸಿ ಪಿ ಪವಾರ್ ಬಣ ಇಪ್ಪತ್ತ ಮೂರರಿಂದ ಇಪ್ಪತ್ತ ಎಂಟು, ಇತರರು ಹನ್ನೊಂದರಿಂದ ಹದಿನಾರು ಸ್ಥಾನಗಳನ್ನ ಪಡಿಬಹುದು ಅಂತ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ. ಇನ್ನೂರ ಎಂಬತ್ತೇಳು ಸ್ಥಾನಗಳಲ್ಲಿ ಯಾರ್ಯಾರು ಎಷ್ಟು ಪಡೀತಾರೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಅತಿ ದೊಡ್ಡ ಪಕ್ಷವಾಗಿ ಬಿಜೆಪಿ ಇರುತ್ತೆ, ಆದ್ರೆ ಅತಂತ್ರ ಸರ್ಕಾರವೇ ಅಸ್ತಿತ್ವಕ್ಕೆ ಬರುತ್ತೆ ಅಂತ ಸದ್ಯಕ್ಕೆ ಈ ಸಮೀಕ್ಷೆ ಹೇಳ್ತಾ ಇದೆ. ಪ್ರಶಾಂತ್, ಟೈಮ್ಸ್ now ಸಮೀಕ್ಷೆನ ನಾವು ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀವಿ, ಆದ್ರೆ ಗೊಂದಲಮಯವಾಗಿ ಮುಂದುವರಿಯುತ್ತೆ ಈ ಬಾರಿಯ ವಿಧಾನಸಭಾ ಎಲೆಕ್ಷನ್ ನಂತರ ಕೂಡ ಅನ್ನೋ ಪರಿಸ್ಥಿತಿ ಈ ಸಮೀಕ್ಷೆಯಲ್ಲಿ ಕಂಡು ಬರ್ತಾ ಇದೆ.
ಭವನ, ಮಹಾರಾಷ್ಟ್ರದ ರಾಜಕಾರಣ ಒಂದು ರೀತಿ ಖಿಚಡಿಯ ಪರ ಪರಾಕಾಷ್ಠೆ ಅನ್ಬೋದು. ಅನೇಕ ಕಡೆ ಖಿಚಡಿಗಳಿವೆ, ಕರ್ನಾಟಕದಲ್ಲೂ ಅನೇಕ ಬಾರಿ ಖಿಚಡಿ ಸರ್ಕಾರವನ್ನು ನೋಡಿದ್ದೀವಿ. ಆದರೆ ಇದೊಂದು ರೀತಿಯ ಖಿಚಡಿಯ ಪರಾಕಾಷ್ಠೆ. ಯಾಕಂದರೆ ಬಹುತೇಕ ಕರ್ ಭಾರತದ ಯಾವುದೇ ರಾಜ್ಯದಲ್ಲಿ ಈ ರೀತಿ ಮೂರು ಮೂರು ಪಕ್ಷಗಳು ಒಟ್ಟಾಗಿ ಬಂದು ಅಧಿಕಾರವನ್ನು ಎರಡು ಬದಿಯಲ್ಲಿ ನಾನು ಹೇಳ್ತಾ ಇರೋದು, ಈಗ ಬಿಹಾರದಲ್ಲಿ ಎರಡೆರಡು ಪಕ್ಷ ಇದ್ವು, ಮಹಾರಾಷ್ಟ್ರದಲ್ಲೇ ಎರಡೆರಡು ಪಕ್ಷ ಇದ್ವು, ಕರ್ನಾಟಕದಲ್ಲಿ ಮೂರು ಪಕ್ಷದ ನಡುವೆ ಎರಡು ಪಕ್ಷಗಳು ಒಟ್ಟಾಗಿ ಬಂದು ಸರ್ಕಾರವನ್ನು ರಚಿಸಿವೆ. ಆದರೆ ಈ ರೀತಿ ಮೂರು ಮೂರು ಪಕ್ಷಗಳು ಆಮ್ನೆ ಸಾಮ್ನೆ ಇರ್ತಕ್ಕಂಥ ಒಂದು ವಿಚಿತ್ರ ಫೈಟನ್ನು ಮಹಾರಾಷ್ಟ್ರ ನೋಡ್ತಾ ಇದೆ. ಯಾಕಂದರೆ ಒಂದು ಕಡೆ ಬಿ ಜೆ ಪಿ ಶಿವಸೇನೆ ಇರ್ತಾ ಇತ್ತು, ಇನ್ನೊಂದು ಕಡೆ ಕಾಂಗ್ರೆಸ್ ಎನ್ ಸಿ ಪಿ ಇರ್ತಾ ಇತ್ತು. ಆದರೆ ಬಿ ಜೆ ಪಿ ಶಿವಸೇನೆಯನ್ನು ಒಡೆದು ಶರದ್ ಪವಾರರ ಪಾರ್ಟಿಯನ್ನು ಒಡೆದ ನಂತರ ಲೋಕಸಭಾ ಚುನಾವಣೆಯಲ್ಲಿ ಜನ ಒಂದು ಪಾರ್ಟಿಯ ಮತದಾರರು ಇನ್ನೊಂದು ಪಾರ್ಟಿಗೆ ಓಟ್ ಹಾಕುವಾಗ ಹತ್ತು ಬಾರಿ ಯೋಚನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಅಲ್ಲಿನ ಲೋಕಸಭೆಯ ರಾಜಕೀಯ ಸಮೀಕರಣಗಳು ಸ್ಪಷ್ಟವಾಗಿ ಹೇಳ್ತಾ ಇವೆ. ಅಂದರೆ ಫಾರ್ ಎಕ್ಸಾಂಪಲ್, ಬಿಜೆಪಿಯ ಮತದಾರ ಅಜಿತ್ ದಾದಾ ಪವಾರರಿಗೆ ಓಟ್ ಹಾಕುವಾಗ ಒಂದು ತಳಮಳವನ್ನು ಎದುರಿಸಿದ್ದ ಮತ್ತು ಅಜಿತ್ ದಾದಾ ಪವಾರಿಗೆ ಓಟ್ ಶಿಫ್ಟ್ ಆಗಿಲ್ಲ ಅಂತಕ್ಕಂಥದ್ದು. ಯಾಕಂದರೆ ಮೂರರಿಂದ ಮೂರುವರೆ ಪರ್ಸೆಂಟ್ ಓಟನ್ನು ಮಾತ್ರ ತೆಗೆದುಕೊಂಡಿತ್ತು. ಇಲ್ಲಿ ಈ ಸರ್ವೆ ಹೇಳ್ತಾ ಇದೆ, I slightly differ with this opinion poll. ಯಾಕಂದರೆ ಲೋಕಸಭಾ ಚುನಾವಣೆಯನ್ನು ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಆಗಿ ಇಟ್ಕೊಂಡ್ರೆ ಅಲ್ಲಿ ಅರ್ಥ ಆಗ್ತಾ ಇರ್ತಕ್ಕಂಥ ಸ್ಪಷ್ಟ ಅಂಶ ಏನು, ಮಹಾವಿಕಾಸ್ ಅಘಾಡಿಯಲ್ಲಿ ಅದು ವಿಪಕ್ಷದಲ್ಲಿರೋದ್ರಿಂದ ಅಥವಾ ಬಿಜೆಪಿಯನ್ನ ಮೋದಿಯನ್ನ ಸೋಲಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ಮಹಾವಿಕಾಸ್ ಅಘಾಡಿಯಲ್ಲಿ ಪರಸ್ಪರ ವೋಟ್ಗಳು ಶಿಫ್ಟ್ ಆಗಿವೆ.
ಹ್ಮ್ ಹ್ಮ್
ಕಾಂಗ್ರೆಸ್, ಎನ್ ಸಿ ಪಿ ಮತ್ತು ಉದ್ಧವ್ ಠಾಕ್ರೆ ಅವರ ಪಕ್ಷದ ನಡುವೆ ಪರಸ್ಪರ ವೋಟ್ಗಳು ಶಿಫ್ಟ್ ಆಗಿವೆ. ಆದರೆ ಮಹಾಯುತಿಗೆ ಬಂದಾಗ ಬಿಜೆಪಿ ಶಿಂಧೆ ಬಣ ಮತ್ತು ಅಜಿತ್ ದಾದಾ ಪವಾರ್ಗೆ ಬಂದಾಗ ಆ ವೋಟ್ ಶಿಫ್ಟ್ ಆಗಿಲ್ಲ. ಕ್ಷೇತ್ರವಾರು ನೀವು ಇಡೀ ರಾಜ್ಯವಾರು ಮೈತ್ರಿ ಮಾಡ್ಕೊಂಡಿದ್ದೀವಿ, ಸೀಟ್ ಹಂಚಿಕೆ ಮಾಡ್ಕೊಂಡಿದ್ದೀವಿ, ಅದೊಂದು ಭಾಗ. ಆದರೆ ಎಕ್ಸಾಕ್ಟ್ ಸೀಟ್ನಲ್ಲಿ ವೋಟ್ಗಳು ಶಿಫ್ಟ್ ಆಗಿಲ್ಲ ಅಂತಕ್ಕಂಥದ್ದು ಪಶ್ಚಿಮ ಮಹಾರಾಷ್ಟ್ರ, ವಿದರ್ಭದ ರಿಸಲ್ಟ್ಸ್ಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ವು. ಸ್ವತಃ ಮುಂಬೈ ಮಹಾನಗರದ ರಿಸಲ್ಟ್ಸ್ಗಳು ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ವು. ಹೀಗಿರುವಾಗ ಇಲ್ಲಿ ನೋಡಿ, ಬಿಜೆಪಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗತ್ತೆ ಅನ್ನೋದ್ರಲ್ಲಿ ಎರಡು ಪ್ರಶ್ನೆ ಇಲ್ಲ. ಯಾಕಂದ್ರೆ ಕಳೆದ ಬಾರಿಯೇ ಬಿಜೆಪಿ ನೂರ ಐದು ಸೀಟ್ಗಳನ್ನು ಪಡೆದಿತ್ತು. ಹಂಡ್ರೆಡ್ ಅಂಡ್ ಟ್ವೆಂಟಿ ಟೂದಲ್ಲಿ ಬಿಜೆಪಿ ಆಗಿನ ಸ್ಟ್ರೈಕ್ ರೇಟ್ ನೋಡಿ, ನೂರ ಐದು ಸೀಟ್ಗಳನ್ನು ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭೆಯಲ್ಲಿ ಗೆದ್ದುಕೊಂಡಿತ್ತು.
ಹ್ಮ್
B J P vote share was thirty six point four six.
ಹ್ಮ್
ಅಂದರೆ ಈಗಿನ ಸರ್ವೆ ಹೇಳ್ತಾ ಇದೆ B J P will lose around Ten percentage of votes, ಸುಮಾರು ಹತ್ತು ಪರ್ಸೆಂಟ್ ವೋಟನ್ನು ಬಿಜೆಪಿ ಕಳ್ಕೊಳ್ಳುತ್ತೆ ಅಂತಕ್ಕಂಥದ್ದು.
ಹ್ಮ್
ನೀವು ಲೋಕಸಭೆಗೆ ಹೋಲಿಸ್ಬೇಡಿ, ವಿಧಾನಸಭೆ ಟು ವಿಧಾನಸಭೆ ನೋಡಿದರೆ ಲೋಕಸಭೆಗೆ ಹೋಲಿಸಿದ್ರು ಕೂಡ ಬಿಜೆಪಿ ತನ್ನ ವೋಟ್ ಶೇರನ್ನು ಸ್ಲೈಟ್ಲಿ ಮಾರ್ಜಿನಲಿ ಕಳ್ಕೊಳ್ಳುತ್ತೆ ಅಂತಕ್ಕಂಥದ್ದನ್ನು ಸರ್ವೆ ಹೇಳ್ತಾ ಇದೆ. ಕಾಂಗ್ರೆಸ್ ಕಳೆದ ಬಾರಿ ಏಯ್ಟೀನ್ ಪಾಯಿಂಟ್ ಸೆವೆನ್ ಫೈವ್ ಇತ್ತು, ಈ ಬಾರಿ ಆಲ್ಮೋಸ್ಟ್ ಅದೇ ವೋಟ್ ಶೇರನ್ನು ಉಳಿಸ್ಕೊಂಡು ನಲವತ್ತೆರಡರಿಂದ ನಲವತ್ತೇಳು, ಕಳೆದ ಬಾರಿ ನಲವತ್ನಾಲ್ಕು ಪಡೆದಿತ್ತು. ಕಾಂಗ್ರೆಸ್ ಅಲ್ಲೇ ಇರಲಿದೆ. ಪ್ರಶ್ನೆ ಇರ್ತಕ್ಕಂಥದ್ದು ಶಿವಸೇನಾ ಮತ್ತು ಎನ್ ಸಿ ಪಿ. ಈ ಟೈಮ್ಸ್ now opinion poll ಹೇಳ್ತಾ ಇದೆ, ಶಿವಸೇನೆಯ ಉದ್ಧವ ಬಣ seventeen point six percent votes ಅನ್ನು ತೆಗೆದುಕೊಳ್ಳುತ್ತೆ, ಇಪ್ಪತ್ತಾರರಿಂದ ಮೂವತ್ತೊಂದು ಸೀಟ್ಗಳನ್ನು ಗೆಲ್ತಕ್ಕಂಥ ಸಾಧ್ಯತೆಗಳಿವೆ ಅಂತಕ್ಕಂಥದ್ದು.
ಹ್ಮ್
ಕಳೆದ ಬಾರಿ ಶಿವಸೇನೆ ಒಟ್ಟು ಇಪ್ಪತ್ತು ಪರ್ಸೆಂಟ್ ಆಸ್ಪಾಸ್ನಲ್ಲಿತ್ತು, ಐವತ್ತಾರು ಸೀಟನ್ನು ಪಡೆದುಕೊಂಡಿತ್ತು. ಈ ಬಾರಿ ಉದ್ಧವ್ ಠಾಕ್ರೆ ಅವರ ಪಾರ್ಟಿ ಎಷ್ಟು ಸೀಟ್ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯ. ಈ ಈ ಸರ್ವೆ ಹೇಳ್ತಾ ಇದೆ, ಇಲ್ಲ ಶಿಂದೆ ಬಣ ಕೂಡ ಹದಿನಾಲ್ಕು ಪರ್ಸೆಂಟ್ ವೋಟ್ ತೆಗೆದುಕೊಳ್ಬೋದು, ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಅಂತಕ್ಕಂಥದ್ದು. ಇದು ಪ್ರಾಯಶಃ ನಿರ್ಧಾರ ಆಗಬೇಕು. ಉದ್ಧವ್ ಬಣ ಎಷ್ಟು ಸೀಟನ್ನು ಗೆಲ್ಲಬಹುದು, ಶಿಂದೆ ಬಣ ಎಷ್ಟು ಸೀಟನ್ನು ರಿಟೈನ್ ಮಾಡ್ಕೊಳ್ಬಹುದು ಅಂತಕ್ಕಂಥದ್ದು. Ajit Dada Pawar five point two percent vote share ಅಂತಕ್ಕಂಥದ್ದನ್ನು ಈ ಸರ್ವೆ ಹೇಳ್ತಾ ಇದೆ. ಲೋಕಸಭೆಯಲ್ಲಿ ಮೂರುವರೆ ಪರ್ಸೆಂಟ್ ವೋಟ್ ಶೇರ್ ಅನ್ನು ಕೂಡ ಕ್ರಾಸ್ ಮಾಡೋಕ್ಕಾಗಲಿಲ್ಲ ಅಜಿತ್ ದಾದಾ ಪವಾರ್ ಅವರ ಹತ್ರ.
ಹ್ಮ್ ಹ್ಮ್ ಹ್ಮ್
ಸ್ವತಃ ಅಜಿತ್ ದಾದಾ ಪವಾರ್ ಪತ್ನಿ ಸುನೇತ್ರಾ ಪವಾರ್ ಬಾರಾಮತಿಯಲ್ಲಿ ಸೋತ್ರು. ಕೇವಲ ಒಂದ್ ಸೀಟ್ ಸುನಿಲ್ ತತ್ಕರೆ ಮಾತ್ರ ಒಂದ್ ಸೀಟನ್ನು ಎನ್ ಸಿ ಪಿ ಗೆಲ್ಲಿಕ್ಕೆ ಸಾಧ್ಯ ಆಯಿತು. ಹೀಗಿರುವಾಗ ವಿಧಾನಸಭೆಯಲ್ಲಿ ಶರದ್ ಪವಾರ್ ಅವರ ಹತ್ತಿರ ಹತ್ತಿರ ಹೋಗಿ ಅಜಿತ್ ದಾದಾ ಪವಾರ್ ವೋಟು ಮತ್ತು ಸೀಟನ್ನು ತೆಗೆದುಕೊಳ್ತಾರಾ, ಅಥವಾ ಬಿಜೆಪಿ ಮತ್ತು ಅಜಿತ್ ದಾದಾ ಪವಾರ್ ನಡುವೆ ವೋಟ್ ಶಿಫ್ಟಿಂಗ್ ಆಗಲ್ವಾ ಅಂತಕ್ಕಂಥದ್ದು ಈ ಚುನಾವಣೆಯಲ್ಲಿ ನಿರ್ಧಾರ ಆಗಬೇಕು. ಮತ್ತು ನನಗನ್ಸುತ್ತೆ ಭಾವನಾ, ಇದೊಂದು ಹಂಗ್ ಅಸೆಂಬ್ಲಿ ಆಗೋದು ಪಕ್ಕ. ಯಾಕಂದ್ರೆ ಆರ್ ಆರ್ ಪಾರ್ಟಿಗಳಿವೆ, ಇನ್ನೊಂದು ಓ I C ಅವರ ಪಾರ್ಟಿ ಇದೆ, ಪ್ರಕಾಶ್ ಅಂಬೇಡ್ಕರ್ ಅವರ ವಂಚಿತ್ ಅಗಾಡಿ ಪಾರ್ಟಿ ಇದೆ.
ಹ್ಮ್ ಹ್ಮ್
ಅವು ಎಷ್ಟು ಓಟು ಸೀಟನ್ನು ತೆಗೆದುಕೊಳ್ತವೆ ಅಂತಕ್ಕಂಥದ್ದು ಮುಖ್ಯ.
ಹ್ಮ್
But Maharashtra is crucial for next national politics Bhavana. ಮೊನ್ನೆ ಚುನಾವಣಾ ಆಯೋಗ ಹೇಳಿದೆ, ಇಲ್ಲ ಜಮ್ಮು ಕಾಶ್ಮೀರದಲ್ಲಿ ಫೋರ್ಸ್ ಡಿಪ್ಲಾಯ್ಮೆಂಟ್ ಕಾರಣದಿಂದ ಮತ್ತು ಮಹಾರಾಷ್ಟ್ರದಲ್ಲಿ ಮಳೆ ಇದೆ, ಗಣಪತಿ ಹಬ್ಬ ಅದೆಲ್ಲ ಆದ್ಮೇಲೆ ನಾವು ಚುನಾವಣೆಯನ್ನು ಘೋಷಿಸ್ತೀವಿ ಅಂತಕ್ಕಂಥದ್ದು. ಬಟ್ ಮಹಾರಾಷ್ಟ್ರ ನಿಶ್ಚಿತವಾಗಿ ಮುಂದಿನ ರಾಷ್ಟ್ರೀಯ ರಾಜಕಾರಣದ ದೃಷ್ಟಿಯಿಂದ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಚುನಾವಣೆ. Haryana is a very small state, ಆದರೆ ಮಹಾರಾಷ್ಟ್ರ ಎರಡುನೂರ ಎಂಬತ್ತೆಂಟು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ರಾಜ್ಯ.
ಹ್ಮ್ ಹ್ಮ್
ಮಹಾರಾಷ್ಟ್ರದ ಇಫೆಕ್ಟ್ ಕರ್ನಾಟಕದ ಮೇಲೂ ಇರುತ್ತೆ, ಗುಜರಾತ್ ಮೇಲೂ ಇರುತ್ತೆ, ದಿಲ್ಲಿ ಮೇಲೂ ಇರುತ್ತೆ ಅಂತಕ್ಕಂಥದ್ದು ಮೊನ್ನೆಯ ಲೋಕಸಭಾ ಫಲಿತಾಂಶ ಸ್ಪಷ್ಟವಾಗಿ ಹೇಳಿದೆ. ಹೀಗಾಗಿ Maharashtra is a very crucial. ಒಂದು ವೇಳೆ ಮೋದಿ ಮೂರನೇ ಚುನಾವಣೆಯಲ್ಲಿ ಏನು ನಲವತ್ತು ಸೀಟ್ಗಳನ್ನು ಕಡಿಮೆ ಪಡೆದುಕೊಂಡ್ರು, ಅದಾದ್ಮೇಲೆ ಒಂದು ರೀತಿಯಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಏನು ಬಿ ಜೆ ಪಿಯ ಕೇಂದ್ರೀಯ ನಾಯಕತ್ವ ಇದೆ, ಮಹಾರಾಷ್ಟ್ರ, ಹರಿಯಾಣ ಮತ್ತು ಜಾರ್ಖಂಡ್ನ ಫಲಿತಾಂಶಗಳು ಈ ಸ್ಥಿತಿ ಹೀಗೆ ಮುಂದುವರಿಯಲಿದೆಯಾ, ಎನ್ ಡಿ ಎ ಒಕ್ಕೂಟ ಇನ್ನಷ್ಟು ಸ್ಟ್ರಾಂಗ್ ಆಗಲಿದೆಯಾ?
ಹ್ಮ್
ಈ ಎಲ್ಲ ಪ್ರಶ್ನೆಗಳಿಗೆ ಮಹಾರಾಷ್ಟ್ರದ ಮತದಾರ ಏನು ಉತ್ತರ ಕೊಡ್ತಾನೆ ಅಂತಕ್ಕಂಥದ್ದು ಮುಖ್ಯ ಅನಿಸುತ್ತೆ. ಭಾವನಾ.
ಎಸ್, ಆದ್ರೆ ಈಗ ಹಂಗ್ ಅಸೆಂಬ್ಲಿ ಅನ್ನೋ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ಈ ಪಕ್ಷಗಳ ನಡುವೆ okay I N D I A ಕೂಟ ಒಟ್ಟಿಗೆ ಸರ್ಕಾರ ರಚಿಸುವತ್ತ ಗಮನ ಹರಿಸಬಹುದು. ಆದ್ರೆ ಈ ಮೂರು ಜನ ಈಗಿರುವಂತಹ ಒಂದು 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 ಫ್ರೆಂಡ್ಶಿಪ್ಪಲ್ಲೇ ಇರ್ತಾರಾ? ಹಗ್ಗಜಗ್ಗಾಟ ಜಾಸ್ತಿ ಆಗತ್ತಾ? ಶಿಂದೆ ಬಣ, ಅಜಿತ್ ದಾದಾ ಪವಾರ್ ಬಣ, ಬಿಜೆಪಿ ಬಣ ಕಲಸೊಗರ ಆಗತ್ತಾ ಇಲ್ಲ ಅಂದ್ರೆ?
ನೋಡಿ, ಸೀಟ್ ಹಂಚಿಕೆಯಲ್ಲಿ ಎರಡೂ ಪಕ್ಷ ಅಂದರೆ ಎರಡೂ ಒಕ್ಕೂಟಗಳು ಕೂಡ ಸಮಸ್ಯೆಯನ್ನು ಅನುಭವಿಸ್ತವೆ. ಯಾಕಂದರೆ ಈಗ ಮಹಾವಿಕಾಸ್ ಅಘಾಡಿಯಲ್ಲೂ ಕೂಡ ಮುಖ್ಯಮಂತ್ರಿ ಯಾರು? ಶರದ್ ಪವಾರ್ ಪುತ್ರಿ ಸುಪ್ರಿಯಾ ಸುಳೆ ಮುಖ್ಯಮಂತ್ರಿ ಆಗ್ತಾರ, ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗ್ತಾರ, ಕಾಂಗ್ರೆಸ್ ಅದಕ್ಕೆ ಏನು ಹೇಳುತ್ತೆ?
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಅಂಶಗಳು ಅಲ್ಲೂ ಕೂಡ ಮುಖ್ಯ ಇದೆ. ಅಂದರೆ ಚುನಾವಣೆಗೆ ಮುಂಚೆ ಮುಖ್ಯಮಂತ್ರಿ ಕ್ಯಾಂಡಿಡೇಟನ್ನು ಘೋಷಣೆ ಮಾಡತಕ್ಕಂಥ ಸ್ಥಿತಿಯಲ್ಲಿ ಮಹಾವಿಕಾಸ್ ಅಘಾಡಿ ಕೂಡ ಇಲ್ಲ. ಜೊತೆ ಜೊತೆಗೆ ಮಹಾಯುತಿಯಲ್ಲೂ ಕೂಡ ಶಿಂಧೆರನ್ನ ಉದ್ಧವರಿಂದ ಒಡೆದುಕೊಂಡು ಕರ್ಕೊಂಡು ಬಂದಾಗ ದೇವೇಂದ್ರ ಫಡ್ನವೀಸ್ರಿಗೆ ಸ್ಯಾಕ್ರಿಫೈಸ್ ಮಾಡ್ಲಿಕ್ಕೆ ಹೇಳಲಾಯಿತು. ಅವರು ಮುಖ್ಯಮಂತ್ರಿ ಇದ್ದವರು ಉಪಮುಖ್ಯಮಂತ್ರಿ ಆದರು.
ಹ್ಮ್ ಹ್ಮ್
ನಂತರ ಅಜಿತ್ ದಾದಾ ಪವಾರನ್ನ ಕರ್ಕೊಂಡು ಬಂದಾಗ ಮುಂದೊಂದು ದಿನ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅಂತಕ್ಕಂಥ ಭರವಸೆಯೊಂದಿಗೆ ಕರ್ಕೊಂಡು ಬರಲಾಗಿದೆ. ಹೀಗಾಗಿ ಪ್ರೀ ಇಲೆಕ್ಷನ್ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅನ್ನು ಅನೌನ್ಸ್ ಮಾಡುವ ಸ್ಥಿತಿಯಲ್ಲಿ ಮಹಾಯುತಿ ಕೂಡ ಇಲ್ಲ. ಬಿ ಜೆ ಪಿ ಇರ್ಬೋದು, ಏಕನಾಥ್ ಶಿಂದೆ ಇರ್ಬೋದು, ಅಜಿತ್ ದಾದಾ ಪವಾರ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಪ್ರಾಯಶಃ ಪೋಸ್ಟ್ ಇಲೆಕ್ಷನ್ ಸಿನ್ಯಾರಿಯೋದಲ್ಲಿ ಯಾರ್ಯಾರು ಎಷ್ಟೆಷ್ಟು ಸೀಟ್ ಪಡಿತಾರೆ ಅಂತಕ್ಕಂಥದ್ದು ರೀಅಲೈನ್ಮೆಂಟ್ಗೂ ಕಾರಣ ಆಗ್ಬೋದು. Who knows? ಯಾಕಂದರೆ ಇವತ್ತು ಏಕನಾಥ್ ಶಿಂದೆ ಬಣದ ಜೊತೆಗೆ ಯಾರ್ಯಾರು ಶಾಸಕರು ಬಂದಿದ್ದಾರೆ, ಅವರು ಎಷ್ಟು ಜನ ವಾಪಸ್ ಆರಿಸ್ ಬರ್ತಾರೆ, that is important.
ಹ್ಮ್
ಅವರಿಗೆ ಈಗ ಬಿ ಜೆ ಪಿಗಿದ್ದಂಗೆ ಒಂದು ರಾಷ್ಟ್ರೀಯ ಪಕ್ಷ, ಕಾಂಗ್ರೆಸ್ ಒಂದು ರಾಷ್ಟ್ರೀಯ ಪಕ್ಷ. ಆದರೆ ಉದ್ಧವ್ ಠಾಕ್ರೆ ಠಾಕ್ರೆ ಕುಟುಂಬ ಇರೋದ್ರಿಂದ ಉದ್ಧವ್ ಠಾಕ್ರೆಯ ಶಿವಸೇನೆ ಬಣ ಇನ್ನೂ ಸ್ಟ್ರಾಂಗ್ ಆಗಿರುವಂತೆ ಕಾಣ್ತಾ ಇದೆ. ಅವರ ಮರಾಠಿ ಮಾಣುಸ್ ಮತದಾರ ಕೂಡ ಉದ್ಧವ್ ಠಾಕ್ರೆ ಜೊತೆ ಹೆಚ್ಚು ನಿಂತುಕೊಂಡು ಕಾಣ್ತಾ ಇದೆ.
ಹ್ಮ್ ಹ್ಮ್
ಅಧಿಕಾರ ಮುಗಿದ ಮರುಕ್ಷಣ ಏಕನಾಥ್ ಶಿಂದೆ ಬಣದ ಶಾಸಕರ ಸ್ಥಿತಿ ಏನು? ಚುನಾವಣೆಯನ್ನು ವಾಪಸ್ ಆರಿಸ್ ಬರ್ತಕ್ಕಂಥ ಸ್ಥಿತಿಯಲ್ಲಿರ್ತಾರ? Same with Ajit Dada Pawar and ಅವರ ಶಾಸಕರಿಗೂ ಕೂಡ ಆ ಸಮಸ್ಯೆ ನಿಶ್ಚಿತವಾಗಿ ಕಾಡಲಿದೆ. ಹೀಗಾಗಿ ಎಷ್ಟು ಆಂಟಿ ಇನ್ಕಂಬನ್ಸಿ ಬಡಿಯುತ್ತೆ. ಅನೇಕ ಬಾರಿ ಏನಾಗುತ್ತೆ ಭಾವನಾ, ಒಪಿನಿಯನ್ ಪೋಲ್ಗಳಲ್ಲಿ ನಿಮ್ಗೆ ಆಂಟಿ ಇನ್ಕಂಬನ್ಸಿ ಭಾಳ ಕಾಣಲ್ಲ. ಯಾಕಂದರೆ ಒಪಿನಿಯನ್ ಪೋಲ್ಗಳ ಸಂದರ್ಭದಲ್ಲಿ ಸರ್ಕಾರಗಳ ಕೆಲಸ ನಿರ್ವಹಿಸ್ತಾ ಇರ್ತವೆ. ಜನ ತಮ್ಮ ಅಭಿಪ್ರಾಯವನ್ನು ಕೊಡುವಾಗ ಅಥವಾ ಒಪಿನಿಯನ್ ಪೋಲ್ಗಳು ನಂಬರ್ಸ್ಗೆ ಅರೈವ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅಲ್ಲಿ ಸರ್ಕಾರ ಇರೋದು ಬಹಳ ಕ್ರೂಷಿಯಲ್ ಇರುತ್ತೆ. ಆದರೆ ಚುನಾವಣೆ ಘೋಷಣೆ ಆದ ತಕ್ಷಣ ಮತದಾರ ತನ್ನ ನಿರ್ಣಯವನ್ನು, ತನ್ನ ಅಭಿಪ್ರಾಯವನ್ನು ರೂಪಿಸ್ಲಿಕ್ಕೆ ಶುರು ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಗ ನಿಮ್ಗೆ ಎಕ್ಸಾಕ್ಟ್ ಒಪಿನಿಯನ್ ಪೋಲ್ಗಳಲ್ಲಿ ಅಭಿಪ್ರಾಯಗಳು ಬರ್ತವೆ. ಚುನಾವಣೆಗೆ ಮೂರು ತಿಂಗಳು ನಾಲ್ಕು ತಿಂಗಳು ಮುಂಚೆವರೆಗೂ ಅಲ್ಲಿ ಸರ್ಕಾರ ಇರುತ್ತೆ, ಏನಾಗುತ್ತೆ, ಮತದಾರ ಇನ್ನೂ ನಿರ್ಣಯವನ್ನು ಮಾಡಿರಲ್ಲ. ಹೀಗಾಗಿ ಒಪಿನಿಯನ್ ಪೋಲ್ಗಳು ಒಂದು ಇಂಡಿಕೇಟ್ ಮಾಡಬಹುದು, ಅವೇ ಎಕ್ಸಾಕ್ಟ್ ಆಗ್ತವೆ ಅಂತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್
ಈಗ ಎಕ್ಸಿಟ್ ಪೋಲ್ಸ್ಗಳೇ ಲೋಕಸಭಾ ಚುನಾವಣೆಯಲ್ಲಿ ಎಕ್ಸಾಕ್ಟ್ ಆಗಲಿಲ್ಲ. ಹಾಗಾಗಿ ಒಪಿನಿಯನ್ ಪೋಲ್ಗಳನ್ನು ಒಂದು ಪಿಂಚ್ ಆಫ್ ಸಾಲ್ಟ್ ಜೊತೆಗೆ ಓದಬೇಕು, ನೋಡಬೇಕು, ಅದರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅನ್ಸುತ್ತೆ.
ರೈಟ್
ಒಂದು ಪಿಂಚ್ ಆಫ್ ಸಾಲ್ಟ್ ಜರ್ನಲಿಸ್ಟ್ಗಳಿಗೂ ಅದರ ಅವಶ್ಯಕತೆ ಇದೆ.
ರೈಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.